ಮತ್ತೊಂದು ದಿನದ ಓದುವ ಅಭಿಯಾನ ಕಾರ್ಯಕ್ರಮದಲ್ಲಿ ಇಂದು ಮೂರನೇ ವಾರದ ಮೊದಲ ದಿನ ಪ್ರಾರಂಭ. ಮೂರನೇ ವಾರ ಅಂದ್ರೆ ನನ್ನ ಸಮುದಾಯ ಅನ್ನುವಂಥ ಒಂದು ವಿಷಯ. ಅದರಲ್ಲಿ ಇವತ್ತಿನ ಚಟುವಟಿಕೆ ನನ್ನ ನೆಚ್ಚಿನ ಪುಸ್ತಕ ಹಂಚಿಕೊಳ್ಳೋಣ. ಅದರಲ್ಲಿ ನೀವು ವಿದ್ಯಾರ್ಥಿಗಳು ನೀವು ಸಾಕಷ್ಟು ನಮ್ಮ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನ ಓದಿದ್ದೀರಿ, ಪಠ್ಯ ಪುಸ್ತಕಗಳನ್ನ ಓದಿದ್ದೀರಿ. ಅದರಲ್ಲಿ ನಿಮಗೆ ಯಾವ ಪುಸ್ತಕ ಇಷ್ಟ ಅದ ಅಂತ ಅದನ್ನ ಹಂಚ್ಕೋಬೇಕು ನಮ್ಮ ಜೊತೆ ನೀವು ಎಲ್ಲರೂ ಅಂತ ತಿಳ್ಕೊಂಡಿರಿ. ಆ ಚಟುವಟಿಕೆ ಇವತ್ತು ನಮ್ಮ ಶಾಲೆಯಲ್ಲಿ 8, 9 ಅಂತ 3 ಸೋಮವಾರದಿಂದ ಮಾಡ್ತಾ ಇದ್ದೀವಿ. ಮೊದಲೇದಾಗಿ ಪೃಥ್ವಿ, ನೀ ಯಾವ ಪುಸ್ತಕ, ನಿನ್ನ ನೆಚ್ಚಿನ ಪುಸ್ತಕ ಯಾವ್ದು ಹೇಳ್ತಾ ಹೋಗು.
ನನ್ನ ಹೆಸರು ಪೃಥ್ವಿ ನಿಂಗಪ್ಪ ಚಕ್ಕಾವಿ. ನಾನು 6ನೇ ತರಗತಿಯಲ್ಲಿ ನನ್ನ ಮೆಚ್ಚಿನ ಪುಸ್ತಕ ಗೌತಮ್ ಬುದ್ಧ.
ನೀನ್
ನನ್ನ ಮೆಚ್ಚಿನ ಪುಸ್ತಕ ದೈಹಿಕ ವ್ಯಾಯಾಮ. ದೈಹಿಕ ವ್ಯಾಯಾಮದಿಂದ ಸದೃಢವಾಗುತ್ತೆ.
ವೆರಿ ಗುಡ್. ಹಾ,
ನನ್ನ ಮೆಚ್ಚಿನ
ಎದ್ದು ಹೇಳು.
ಪುಸ್ತಕ
ಸಮಾಜ ಕುಂದ್ರು. ನೀನು?
ನನ್ನ ನೆಚ್ಚಿನ ಪುಸ್ತಕ ಅಕ್ಕ ಮಹಾದೇವಿ.
ಅಕ್ಕ ಮಹಾದೇವಿ. ಯಾಕೆ ಅಕ್ಕ ಮಹಾದೇವಿ?
ಅಕ್ಕ ಮಹಾದೇವಿಯವರು ಹಲವು ಥರದ ವಚನಗಳನ್ನು ಬರ್ದಾರ್ರಿ. ಅವರು ಮದುವೆ ಮಹಾರಾಜನ ಮದ್ವೆ ಮಾಡ್ಕೊಂಡಿರ್ತಾರೆ. ಅವ್ರು ಹೇಳಿರ್ತಾರೆ, ನಾ ಮುಟ್ಟಂತ ನಾನು ಮುಟ್ಬಾರ್ದು ಅಂತ ಹೇಳಿರ್ತಾರೆ. ಅವರು ಮಹಾರಾಜರು ಒಂದಿನ ಅವರು ಪೂಜೆ ಮಾಡುವಾಗ ರೀ ಅವ್ರು ಬಂದು ಮುಟ್ಟಿರ್ತಾರೆ. ಅದನ್ನ ಬಟ್ಟೆ ಅವು ಮಹಾರಾಜ ಮುಟ್ಟಿದ ಬಟ್ಟೆ ಎಲ್ಲ ಬಿಚ್ಚಿಸಿ ತನ್ನ ಕೂದಲುಗಳನ್ನ ಹಾಕಿ ಅಲ್ಲಿಂದ ದೊಡ್ಡ ಅರಸನ ಮನೆಯನ್ನು ಬಿಟ್ಟಿಸಿ ಹೋಗಿಸಿ ಬಸವಣ್ಣ ಅವ್ರು ಆಕಿ ಬರುದು ನೋಡಿ ಎಲ್ಲರೂ ನಗ್ತಿರ್ತಾರೆ. ಬಸವಣ್ಣ ಹೇಳ್ತಾರೆ, ಅವರು ನಮ್ಮ ಥರನೇ ಎಲ್ಲ ಬಿಟ್ಟು ಬಂದಾಳ್ರಿ, ಅವ್ನ ನೋಡಿ ನಗ್ಬಾರ್ದು ಅಂತ ಹೇಳ್ಕಿಸಿ ಇದು ಮಾಡ್ತಾರೆ.
ಹಾ, ಗುಡ್. ಹಾ
ಪುರಂದರದಾಸ. ನನ್ನ ನೆಚ್ಚಿನ ಪುಸ್ತಕ ಪುರಂದರದಾಸರು. ಪುರಂದರದಾಸರು ಮಹಾರಾಷ್ಟ್ರದ ಪುರಂದರಗಡದಲ್ಲಿ ಜನಿಸಿದರು. ಅವರು 1984ರಲ್ಲಿ ಜನಿಸಿದರು. ಅವರ ಅಂಕಿತ ನಾಮ ಪುರಂದರ ವಿಠಲ.
ಹ್ಮ್
ಆಮೆಯ ಚಾತುರ್ಯ.
ಹ್ಮ್ ಆಮೆಯ ಚಾತುರ್ಯ ಅಂತಕ್ಕಿನ ಪುಸ್ತಕ ಕಥೆಯಾ?
ಆಮೆಯ ಚಾತುರ್ಯ.
ಹಾ, ಗುಡ್.
ನಂದೊಂದು ಇಲ್ಲಿ ಫಸ್ಟ್.
ನೆಕ್ಸ್ಟ್ ನೀನು.
ನನ್ನ ನೆಚ್ಚಿನ ಪುಸ್ತಕ ನರಿ ಮತ್ತು
ನರಿ ಮತ್ತು ಸಿಂಹ. ಒಂದು ಬುಕ್ಕ ಇಷ್ಟನೇ ಇಲ್ಲ ನೀನು? ಅದ್ನಿ ಕೇಳಿ, ಯಾವ್ದ ಹೆಸರು ನಿನ್ಗೆ ಗೊತ್ತಿದ್ದದು
ಯಾವ್ದು?
ವನ ವಿಹಾರ.
ನರಿ ಮತ್ತು ನರಿ ಮತ್ತು ಸಿಂಹ.
ಹೇಳು. ವನವಿಹಾರ. ವನವಿಹಾರ.
ನನ್ನ ನೆಚ್ಚಿನ ಪುಸ್ತಕ ಕ್ವಿಜ್.
ಕ್ವಿಜ್ ಪುಸ್ತಕ ಓದ್ಯಾಳಕಿ. ಯಾವ ವಿಷಯ ಅದ ಅದ್ರಾಗ?
ಅದ್ರೊಳಗೆ ನಮ್ಮ ಶಾಲೆ ಒಳಗೆ ಶನಿವಾರಕ್ಕೊಮ್ಮೆ ಕ್ವಿಜ್ ಮಾಡ್ತೀವಲ್ರಿ, ಅದ್ರೊಳಗೆ ಕ್ವಶನ್ ಇರ್ತಾವ, ಅವು ಬೇರೆ ಬೇರೆ ಕ್ವಶನ್ ಮತ್ತು ಬಂದು.
ಉತ್ತರ ಅದಾವ.
ನನ್ನ ನೆಚ್ಚಿನ ಪುಸ್ತಕ ತುಳಸಿದಾಸರು.
ತುಳಸಿದಾಸರು. ಹಾ,
ನನ್ನ ನೆಚ್ಚಿನ ಪುಸ್ತಕ ಜಾಣಕಥೆಗಳು.
ಜಾಣ ಕಥೆಗಳು.
ನನ್ನ ನೆಚ್ಚಿನ ಪುಸ್ತಕ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಡಾಕ್ಟರ್ ರಾಜೇಂದ್ರ ಪ್ರಸಾದರು ಸರಳ ಜೀವನವನ್ನು ನಡೆಸುತ್ತಿದ್ದರು. ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಭಾರಿ ಮಹತ್ವವನ್ನು ನೀಡುತ್ತಿದ್ದರು.
Very good.
ನನ್ನ ಹೆಸರು ಸ್ನೇಹ ಮಡಿವಾಳರ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದ ಪುಸ್ತಕದ ಹೆಸರು ಸ್ವಾತಂತ್ರ್ಯ. ನಮ್ಮ ದೇಶದಲ್ಲಿ 1949 ಆಗಸ್ಟ್ 15ರಂದು, 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರೆಯಿತು. ಅದನ್ನು ಬರೆದ ಕವಿ ಶಾಂತಾದೇವಿ ಮಾಳವಾಡ್. ಶಾಂತಾದೇವಿ ಮಾಳವಾಡರು ನಮ್ಮ ದೇಶ ಸ್ವಾತಂತ್ರ್ಯದ ಬಗ್ಗೆ ಬರೆದಿದ್ದಾರೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸುತ್ತೇನೆ.
ಹ್ಮ್
ನನ್ನ ಹೆಸರು ಸ್ಫೂರ್ತಿ ಮಲ್ಲಿಕಾರ್ಜುನ್ ಬಿರಾದಾರ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ನೆಚ್ಚಿನ ಪುಸ್ತಕ ವರಾಯಿ.
ಹ್ಮ್ ಕೊಡು.
ನನ್ನ ಹೆಸರು ಸೃಷ್ಟಿ ಶಿವಾನಂದ ಮುಡಾಳ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ನೆಚ್ಚಿನ ಪುಸ್ತಕ ವಿದ್ಯಾರಣ್ಯ.
ಪುಸ್ತಕದ ಹೆಸರು ಹೇಳು. ವಿದ್ಯಾರಣ್ಯರು. ಬರೀ ಪುಸ್ತಕ ಹೆಸರು.
ನನ್ನ ನೆಚ್ಚಿನ ಪುಸ್ತಕ ಯಜಮಾನ ಕಿಟ್ಟಪ್ಪನವರು.
ಯಜಮಾನ.
ನನ್ನ ನೆಚ್ಚಿನ ಪುಸ್ತಕದ ಹೆಸರು ಕನ್ನಡ ನಾಡಿನ ಕೂಸುಮರಿ.
ಕನ್ನಡ ನಾಡಿನ ಕೂಸುಮರಿ.
ನನ್ನ ಮೆಚ್ಚಿನ ಪುಸ್ತಕ ಅಂಬರೀಷ್. ನನ್ನ ನೆಚ್ಚಿನ ಪುಸ್ತಕ Helen Keller.
Very good. Helen Keller.
ನನ್ನ ನೆಚ್ಚಿನ ಪುಸ್ತಕ ತತ್ವಮ ಪದ. ನನ್ನ ನೆಚ್ಚಿನ ಪುಸ್ತಕ ತತ್ವಮ ಪದ.
ತತ್ಸಮ ತತ್ವಮ ಪದಗಳು.
ತತ್ವಮ ಪದ.
ನನ್ನ ನೆಚ್ಚಿನ ಪುಸ್ತಕ ಇಲಿ ಮತ್ತು ಸಿಂಹ. ಅದರಲ್ಲಿ ನಾವು ಯಾರಿಗಾದರೂ ಸಹಾಯ ಮಾಡಿದರೆ ಅವರು ನಮಗೆ ಸಹಾಯ ಮಾಡುತ್ತಾರೆ ಎಂದು ತಿಳಿದುಕೊಂಡೆ.
ನನ್ನ ನೆಚ್ಚಿನ ಪುಸ್ತಕ ಚಿವು ಚಿವು ಗುಬ್ಬಿ. ಅದರಲ್ಲಿ ಹಲವಾರು ಶಿಶುಗೀತೆಗಳಿವೆ.
ನನ್ನ ನೆಚ್ಚಿನ ಪುಸ್ತಕದ ಹೆಸರು ನ್ಯೂಸ್ ಇಂಡಿಯಾ is. ಇದು ಭಾರತದ ಪರಿಚಯ ಕೂಡ ಇದೆ ಮತ್ತು ಇದರಲ್ಲಿ ರಸಪ್ರಶ್ನೆಗಳು ಕೂಡ ಇವೆ.
Very good.
ನಮ್ಮ ನೆಚ್ಚಿನ ಪುಸ್ತಕ ಇತಿಹಾಸ. ಅದರಲ್ಲಿ ಮಾನವರು ಹೇಗೆ ಹುಟ್ಟಿಕೊಂಡು ಬೆಂಕಿಯನ್ನು ಹೇಗೆ ಕಂಡರು ಅಂತ ಬುಕ್ಕ ಇದೆ. ಅದನ್ನು.
ಹ್ಮ್.
ನನ್ನ ನೆಚ್ಚಿನ ಪುಸ್ತಕ ಸಹನೆಯ ಬೆಲೆ.
ಸಹನೆಯ
ಬೆಲೆ. ನನ್ನ ನೆಚ್ಚಿನ ಪುಸ್ತಕ ಗಣಪ ಟಣಪ. ಇದನ್ನು ಗುರುರಾಜ್ ಬೆಣಕಲ್ ಅವರು ಬರ್ದಾರ್ರಿ. ಇದ್ರಾಗ ಅನೇಕ ಶಿಶುಗೀತೆಗಳು ಅಡಗಿವೆ.
ಹ್ಮ್.
ನನ್ನ ಮೆಚ್ಚಿನ ಪುಸ್ತಕ ಕನ್ನಡದ ಒಗಟುಗಳು. ಇದನ್ನು ಬರೆದವರು TS Gopalrao. ಇದರಲ್ಲಿ ಹಲವಾರು ಒಗಟುಗಳಿವೆ. ನಾನು ಒಂದನ್ನು ಕೇಳುತ್ತೇನೆ. ಜುಟ್ಟ ಹಿಡಿ ಜುಟ್ಟ ಹಿಡಿ ನೆಲಕ್ಕೆ ಬಡಿ ಸಿಹಿ ನೀರು ಕುಡಿ. ಇದನ್ನು ಅದರ ನಾನು ಯಾರು ಅಂದರೆ ತೆಂಗಿನಕಾಯಿ.
ಹ್ಮ್. ಕೊಡು.
ನನ್ನ ನೆಚ್ಚಿನ ಪುಸ್ತಕದ ಹೆಸರು ನರಿ ಮತ್ತು ಮೇಕೆ. ನರಿ ಮತ್ತು ಮೇಕೆಯ ಸ್ನೇಹ ಹೇಗಿತ್ತು ಎಂದು ನಾನು ಅದರಲ್ಲಿ ತಿಳಿದುಕೊಂಡೆ.
ಹಾ.
ನನ್ನ ನೆಚ್ಚಿನ ಪುಸ್ತಕ ಗಿಡಗಳನ್ನು ಪ್ರೀತಿಸುವುದು.
ನಿನ್ಗೆ ಎದಕ್ ಬೇಕು?
ನಾವು ಗಿಡಗಳನ್ನು ಹೇಗೆ ಪ್ರೀತಿಸಬೇಕೆಂದು ಅದರಲ್ಲಿ ವಿವರಿಸಿದೆ.
ಹಾ. ಉದ್ದಕ್ಕೆ ಹೇಳು ಸ್ವಲ್ಪ ಶಾರ್ಟ್.
ನನ್ನ ನೆಚ್ಚಿನ ಪುಸ್ತಕದ ಹೆಸರು ಪಂಚತಂತ್ರ ನೀತಿ ಕಥೆಗಳು.
ಬರಲ್ಲ.
ಹ್ಮ್.
ನನ್ನ ನೆಚ್ಚಿನ ಪುಸ್ತಕ ರಾಷ್ಟ್ರೀಯ ಹಬ್ಬಗಳು.
ಹ್ಮ್.
ನನ್ನ ನೆಚ್ಚಿನ ಪುಸ್ತಕದ ಹೆಸರು ಗಿಡಗಳನ್ನು ಪ್ರೀತಿಸುವುದು. ಇದರ ಲೇಖಕರು ಎಸ್ ಪಟ್ಟಾಭಿರಾಮ್. ನಾವು ಯಾವಾಗಲೂ ಗಿಡ ಮರಗಳನ್ನು ಪ್ರೀತಿಸಬೇಕು. ಗಿಡ ಮರಗಳನ್ನು ಪ್ರೀತಿಸಿದರೆ ಪರಿಸರ ಉಳಿಯುತ್ತದೆ.
ಹ್ಮ್.
ನನ್ನ ನೆಚ್ಚಿನ ಪುಸ್ತಕ ಸಂದೇಶ. ಇದರಲ್ಲಿ ಅರ್ಥಪೂರ್ಣವಾದ ಕತೆಗಳಿರುವವು. ಸಂದೇಶ ಪುಸ್ತಕವನ್ನು ಬರೆದ ಕವಿ ಚಂದ್ರಶೇಖರ್ ಶ್ರೀ ಹಿರೇಮಠ.
ಹ್ಮ್.
ನನ್ನ ನೆಚ್ಚಿನ ಪುಸ್ತಕದ ಹೆಸರು ನರಿ ಮತ್ತು ನುಗ್ಗು.
ನನ್ನ ನೆಚ್ಚಿನ ಪುಸ್ತಕದ ಹೆಸರು ಡಿ.ವಿ. ಗುಂಡಪ್ಪ. ಏಕೆಂದರೆ ಡಿ.ವಿ. ಗುಂಡಪ್ಪ ಅವರು ಸಾರ್ಥಕ ಬದುಕಿನ ಸಾಧಕ ಅನ್ಸ್ಕೊಂಡಾರ್ರಿ. ಡಿ.ವಿ. ಗುಂಡಪ್ಪರ ಇದು ಬುಕ್ಕ ಓದಿದ್ರೆ ನಾವು ಸಾರ್ಥಕ ಜೀವನ್ದೊಳಗೆ ಹೆಂಗೆ ಸಾರ್ಥಕ ಪಡ್ಕೋಬೇಕು, ಹುಟ್ಟಿದ ಮ್ಯಾಲೆ ಏನೇನು ಸೌಲಭ್ಯಗಳು ಅನ್ಭವಿಸ್ಬೇಕಂತ ಆ ಬುಕ್ನಾಗ ತಿಳಿ.
ಹ್ಮ್. ಹ್ಮ್, ಗುಡ್. ಹ್ಮ್.
ನನ್ನ ನೆಚ್ಚಿನ ಪುಸ್ತಕ ಸಿಂಹ ಮತ್ತು ಇಲಿ.
ಹ್ಮ್.
ನನ್ನ ಮೆಚ್ಚಿದ ಪುಸ್ತಕ ಕುವೆಂಪು.
ಕುವೆಂಪು.
ನನ್ನ ಮೆಚ್ಚಿನ ಪುಸ್ತಕ ಆಯ್ದ ಮಕ್ಕಳ ಕಥೆ.
ಆಯ್ದ ಮಕ್ಕಳ ಕತೆಗಳು.
ನನ್ನ ನೆಚ್ಚಿನ ಪುಸ್ತಕ ಸಂಗೊಳ್ಳಿ ರಾಯಣ್ಣ.
ಸಂಗೊಳ್ಳಿ ರಾಯಣ್ಣ.
ನನ್ನ ನೆಚ್ಚಿನ ಪುಸ್ತಕ ವನವಿಹಾರ.
ವನವಿಹಾರ.
ನನ್ನ ಮೆಚ್ಚಿನ ಪುಸ್ತಕ ಮೂರ್ಖ ಮೊಲ.
ಮೂರ್ಖ ಮೊಲ. ಗುಡ್. ಎಲ್ಲರಿಗೊಂದು ಜೋರಾದ ಚಪ್ಪಾಳೆ ಕೊಡೋಣ.